ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ಎಲ್ಲ ಮಾಧ್ಯಮದ ಸನ್ಮಾನ್ಯ ಅಧ್ಯಕ್ಷ ಪದಾಧಿಕಾರಿಗಳಿಗೆ ನನ್ನ ಧನ್ಯವಾದಗಳು.
ಎಲ್ಲರಿಗೆ ಎಲ್ಲರಿಗೆ ಗಂಗೋತ್ರಿ ಅಂತ ಒಂದು PUC science ಮತ್ತು ಕಾಮರ್ಸ್ ಕಾಲೇಜ್. ಈಗಾಗಲೇ ಸೈನ್ಸು ಮತ್ತು ಕಾಮರ್ಸು ಇವತ್ತು ನಡೀತಿದ್ದು, ಅದರಲ್ಲಿ ಈಗಾಗಲೇ ಆಡಳಿತ ಮಂಡಳಿ, ಹಳೆಯಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ರಾಜೀನಾಮೆಯನ್ನು ಕೊಟ್ಟಿರ್ತಕ್ಕಂಥವ್ರು ಮತ್ತು ಹೊಸ ಆಡಳಿತ ಮಂಡಳಿಗೆ ನಾವೆಲ್ಲ ಸುಮಾರು ಒಂದು ಏಳು ಜನ ನಿರ್ದೇಶಕರು ಇವತ್ತು ಹೊಸದಾಗಿ ಈ ಕಾಲೇಜಿನ ಆಡಳಿತವನ್ನು ತೆಗೆದುಕೊಂಡಿದ್ದೇವೆ. ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಬಹಳ ಕಷ್ಟ. ಕೆಲವೊಂದು ವಿಚಾರಗಳನ್ನ, ಹೊಸ ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಾವು ಇದನ್ನ ಪ್ರಾರಂಭ ಮಾಡಿದ್ದೇವೆ ಈಗಾಗಲೇ. ಹಾಗಾಗಿ ನಮ್ಮ ಕಾಲೇಜಿನ ವತಿಯಿಂದ ನಾಡಿದ್ದು 13ನೇ ತಾರೀಕು ಶನಿವಾರ ಬೆಳಗ್ಗೆ 10 ಗಂಟೆಗೆ, 10 ಗಂಟೆಯಿಂದ ಸಂಜೆ 5:30ವರೆಗೂ ಸುಮಾರು 1ರಿಂದ 1,500 ಮಕ್ಕಳಿಗೆ ಒಂದು ಕಾರ್ಯಾಗಾರವನ್ನು ನಾವು SSLC ಮಕ್ಕಳಿಗೆ ಕಾರ್ಯಾಗಾರವನ್ನು ಅಲ್ಲಿ ನಡೆಸ್ತಾ ಇದ್ದೇವೆ. ಅದರಲ್ಲಿ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಮಕ್ಕಳಿಗೆ ಬಹಳ ಒತ್ತಡದ ಶಿಕ್ಷಣ ಸಿಗ್ತಾ ಇದೆ, ಬಹಳ ಪ್ರೆಷರ್ ಬೀಳ್ತಾ ಇದೆ. ಇವತ್ತು ಪರೀಕ್ಷೆ ಅಂದ ಕೂಡಲೇ ಮಕ್ಕಳುಗಳು ಟೆನ್ಷನ್ ಆಗ್ತಕ್ಕಂಥದ್ದು, ನರ್ವಸ್ ಆಗ್ತಕ್ಕಂಥದ್ದು, ಭಯ ಬೀಳ್ತಕ್ಕಂಥದ್ದು ಮತ್ತು ನೀವು ಏನು ಎಷ್ಟು ಚೆನ್ನಾಗಿ ಪ್ರಿಪ್ರೇಷನ್ ಆದರೂ ಕೂಡ ಎಕ್ಸಾಮ್ನಲ್ಲಿ ಸರಿಯಾಗಿ ಅದನ್ನ ಪ್ರೆಸೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ನಾವು ನಮ್ಮ ಗಂಗೋತ್ರಿ ಕಾಲೇಜ್ ವತಿಯಿಂದ ಒಂದು ಪರೀಕ್ಷಾ ಹಬ್ಬ ಅಂತೇಳಿ, ಅಂದ್ರೆ ಪರೀಕ್ಷೆಯನ್ನು ಮಕ್ಕಳು ಬಹಳ ಈಸಿಯಾಗಿ, ಸರಳವಾಗಿ ಮತ್ತು ಬಹಳ ಒಂದು ಧೈರ್ಯದಿಂದ ಯಾವ ರೀತಿ ಅಟೆಂಡ್ ಮಾಡಬೇಕು, ಎಕ್ಸಾಮನ್ನು ಯಾವ ರೀತಿ ಬರಿಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ಮಕ್ಕಳುಗಳು ಎಲ್ಲರೂ ಓದಿರ್ತಾರೆ, ಬಹಳ ಚೆನ್ನಾಗಿ ಓದಿರ್ತಾರೆ. ನೀವು ಪರೀಕ್ಷೆ ಬಂದಾಗ ಬಹಳಷ್ಟು ಮಕ್ಕಳುಗಳು ಎಷ್ಟು ಬುದ್ಧಿವಂತರಿದ್ದಾರೋ ಅವರು ಪರೀಕ್ಷೆಯಲ್ಲಿ ನಿಮಗೆ SSLCಯಲ್ಲಿ ಸ್ಕೋರ್ಗಳನ್ನ ಕಡಿಮೆ ಮಾಡ್ತಕ್ಕಂಥದ್ದು, ಅವರು ಓದಿದ್ಕೂ ಆ ಸ್ಕೋರಿಗೂ ಸಂಬಂಧನೇ ಇರೋದಿಲ್ಲ. ಹಾಗಾಗಿ ಇವತ್ತು ಅದಕ್ಕೆ ಯಾವ ರೀತಿಯಾಗಿ ನೀವು ಪರೀಕ್ಷೆಯನ್ನ ಟೆಕ್ನಿಕಲ್ ಆಗಿ ಇವತ್ತು ನೀವು ಎಕ್ಸಾಮ್ ಅನ್ನು ಅಟೆಂಡ್ ಮಾಡ್ತಕ್ಕಂಥದ್ದೇ ಒಂದು ಕಲೆ ಅದು. ಯಾಕೆ ಅಂತ ಹೇಳಿದ್ರೆ ನೀವು ಓದಿದ ಕೂಡಲೇ, ನೀವು ಎಕ್ಸಾಮ್ ಬರೆದ ಕೂಡಲೇ ಏನು ಮಾರ್ಕ್ಸ್ ಬರೋದಿಲ್ಲ. ಅದನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಇವತ್ತು ಪ್ರಶ್ನೆಗಳನ್ನ ಸುಮಾರು ಹತ್ತಾರು ಮೆಥಡ್ಗಳಲ್ಲಿ ಕೇಳ್ತಕ್ಕಂಥ ವಿಚಾರಗಳಿರ್ತವೆ. ನೀವು ಒಂದೇ, ಅದು ಆನ್ಸರ್ ಒಂದೇ ಆಗಿರುತ್ತೆ, ಆದ್ರೆ ಪ್ರಶ್ನೆಯನ್ನ ಡಿಫ್ರೆಂಟ್ ಆಂಗಲ್ನಲ್ಲಿ ಕೇಳಿದಾಗ ಮಕ್ಕಳುಗಳು ಅದನ್ನ ಗೊತ್ತಾಗೋದಿಲ್ಲ ಅವ್ರಿಗೆ ಯಾವ ರೀತಿ ನಾವು ಅಟೆಂಡ್ ಮಾಡ್ಬೇಕು, ಇದಕ್ಕೆ ಆನ್ಸರ್ ಏನು ಅಂತ ಹೇಳಿ ಅದನ್ನ ಭಯ ಪಡ್ತಕ್ಕಂಥ ಕೆಲಸ ನಡೀತದೆ. ಹಾಗಾಗಿ ಅದಕ್ಕೆ ಒಂದು ಕಾರ್ಯಾಗಾರವನ್ನು ನಾವು ಗಂಗೋತ್ರಿ ಕಾಲೇಜ್ ವತಿಯಿಂದ ನಮ್ಮ ಆಡಳಿತ ಮಂಡಳಿಯ ಎಲ್ಲರೂ ಕೂಡ, ನಮ್ಮ ಪ್ರಿನ್ಸಿಪಾಲ್ ಇದ್ದಾರೆ ಮತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ರೂಪರವರು, ಎಲ್ಲರೂ ನಾವೆಲ್ಲರೂ ಕೂಡಿ ಇವತ್ತು ಒಂದು ಹೊಸ ವಿಚಾರವನ್ನು ಇವತ್ತು ಪ್ರೆಸೆಂಟ್ ಮಾಡಿದ್ದೇವೆ. ಈಗಾಗಲೇ ಒಂದು ವರ್ಕ್ಶಾಪ್ ಅನ್ನ ಸುಮಾರು 1500 ಮಕ್ಕಳಿಗೆ ನಡೆಸ್ತಕ್ಕಂಥದ್ದು, ಅದರ ಉದ್ಘಾಟನೆಯನ್ನು ಜಿಲ್ಲಾ ಅಧಿಕಾರಿಗಳು ಮಾಡ್ತಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ನ CEO ಅವರು ಮತ್ತು DDPI ಅವರು ಮತ್ತು BO ಅವರು, ಹೀಗೆ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಯಲ್ಲಿ ಅದಕ್ಕೆ ಬೇಕಾದಂಥ ರಿಸೋರ್ಸ್ ಪರ್ಸನ್ ಯಾರು, ಆ ಎಕ್ಸಾಮ್ಗಳನ್ನ ಯಾವ ರೀತಿಯಾಗಿ ನೀವು ಮಕ್ಕಳುಗಳು ಈಸಿಯಾಗಿ ಅಟೆಂಡ್ ಮಾಡೋದು ಮತ್ತು ಟೆಕ್ನಿಕಲ್ ಆಗಿ ಅದನ್ನ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ನಾವು ಮೈಸೂರಿಂದ ಚೇತನ್ ರಾಮ್ ಅಂತ ಹೇಳಿ ಪ್ರೊಫೆಸರ್ ಅವರು ಈಗಾಗಲೇ ಅದರ ಬಗ್ಗೆ ಮೋಟಿವೇಟಿವ್ ಸ್ಪೀಕರ್ ಆಗಿ ಅವರು ಆಗಮಿಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಸುರೇಶ್ ಕುಲಕರ್ಣಿ ಅಂತ ಹೇಳಿ ಧಾರವಾಡ ಹುಬ್ಬಳ್ಳಿ ಅವರು ಮತ್ತು ಹರಿಪ್ರಸಾದ್ ಅಂತ Deputy Director of PUC Education Deputy Director ಅವರು ಕೂಡ, ಅವರೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು SSLCಯಲ್ಲಿ ಬಹಳ ಉತ್ತಮ ಫಲಿತಾಂಶ ಬಂದಿದೆ. ಅದರ ನಂತರದಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರ ನಂತರದಲ್ಲಿ ಎಷ್ಟು ಮಕ್ಕಳು ನಾವು ಇವತ್ತು PUCಯಲ್ಲಿ ಇವತ್ತು ಡಾಕ್ಟರ್ಸು, ಇಂಜಿನಿಯರ್ಸು ಬೇರೆ ಬೇರೆ ಕಡೆ ಹೋಗಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಅದು ಅಂತಕ್ಕಂಥದ್ದು ಬಹಳ ಮುಖ್ಯ. ಈಗಾಗಲೇ ನೀವು ಎಜುಕೇಶನ್ ತಾವು ನೋಡ್ತಾ ಇದ್ದೀರಾ, ಇವತ್ತು ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹಳಷ್ಟು ಜನ ಹೊರಗಡೆ ಹೋಗಿ ಇವತ್ತು ಎಜುಕೇಶನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹಳಷ್ಟು ಖರ್ಚುಗಳು ಬರ್ತವೆ, ಬಹಳ ದುಬಾರಿ ಆಗ್ತಾ ಇದೆ. ಹಾಗಾಗಿ ಗಂಗೋತ್ರಿ ಕಾಲೇಜಿನಲ್ಲಿ ಇವತ್ತು ಈಗಾಗಲೇ ನಾವು ಹೊಸ ವಿಚಾರಗಳನ್ನು ಇಟ್ಕೊಂಡು ಕಾಲೇಜಿನಲ್ಲಿ ಬಹಳ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕೊಡ್ತಕ್ಕಂಥದಕ್ಕೆ ಈಗಾಗಲೇ ನಾವು ಮುಂದಾಗಿದ್ದೇವೆ. ಈಗಾಗಲೇ ಕೆಲಸ ನಡೀತಾ ಇದೆ. ಇವತ್ತು PUCಯಲ್ಲಿ ನಾವು ಉತ್ತಮ ಫಲಿತಾಂಶ ಕೊಡ್ತಕ್ಕಂಥದ್ದು, ಅದ್ರ ಜೊತೆ ಜೊತೆಯಲ್ಲಿ ನೀಟು, CET ಮತ್ತು JEE. ಅಂದ್ರೆ ಇವತ್ತು ನಿಮಗೆ ಮಕ್ಕಳುಗಳು ಸುಮಾರು ಬಹಳಷ್ಟು ಮಕ್ಕಳುಗಳು PUCಯಲ್ಲಿ ನಿಮಗೆ 95, 98 ಪಡಿತಾರೆ. ಆದ್ರೆ ಅವರಿಗೆ ನೀವು ನೀಟು ಮತ್ತು CETಯಲ್ಲಿ ರ್ಯಾಂಕಿಂಗ್ ಬಹಳ ಮೇಲೆ ಹೋಗ್ತದೆ. ಯಾಕಂದ್ರೆ ಅವ್ರಿಗೆ ಸೀಟ್ ಸಿಗೋದಿಲ್ಲ ನೀವು ಮೆಡಿಕಲ್ ಇದೆಲ್ಲ. ಅದನ್ನು ಅಟೆಂಡ್ ಮಾಡ್ತಕ್ಕಂಥದಕ್ಕೆ ನೀಟು ಮತ್ತು CET ಮತ್ತು JEEಯನ್ನ ಬಹಳ ಉತ್ತಮ ರೀತಿಯಲ್ಲಿ ಇವತ್ತು ನಾವು ಅದನ್ನ ಕೊಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾಲೇಜಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ಹೊಸ ಹೊಸ.